ಆ ಮಗುವಿನ ತಾಯಿಗೆ ಯಾವ ಸ್ಟ್ರೆಸ್ ಇರಬಾರ್ದು ಅಂತ ಹೇಳಿ ಅವಳ ಎಲ್ಲ ಬಯಕೆಗಳನ್ನು ಪೂರೈಸ್ತಾಳೆ. ಅದಕ್ಕೆ ಸೀಮಂತ ಅಂತ ಹೇಳಿ. ಸಹಜವಾಗಿ ತಮ್ಮ ಜೀವನಕ್ಕೆ ಒಳಗೂಡಿಸಿಕೊಂಡ ಅನುಭವ ವಿಜ್ಞಾನ ಹಿಂದಿನವರಿಗಿತ್ತು. ಅದಕ್ಕೆ ಋಷಿ ಅಂತ ಹೇಳು. ಈಗಿನ ಎಷ್ಟೋ ಮಕ್ಕಳುಗಳು ತಲೆ ಉಲ್ಟಾ ಕಾಲು ಕೆಳಗೆ ಆಗೋದು ಹೇಗೆ? ಈಗಿನ ಹೆಣ್ಮಕ್ಳು ಕೆಲಸ ಮಾಡೋದಿಲ್ಲ. ಇನ್ನು ಗರ್ಭ ಧರಿಸ್ಬೇಕಾದ್ರೆ ನಾನು ಈ ಪ್ರಹ್ಲಾದನ ಕಥೆಯನ್ನು ಕೇಳಿರ್ಬೋದೆಲ್ಲರೂ. ಪ್ರಹ್ಲಾದ ಹುಟ್ಟಿದ್ದು ಗರ್ಭಧಾರಣೆ ಆದಮೇಲೆ ಅವನ ತಾಯಿ ಕಯಾಲು ಒಬ್ಬ ಋಷಿಗಳ ಆಶ್ರಮಕ್ಕೆ ಬರ್ತಾರೆ. ನಾರದರಲ್ಲಿ ಭಾಗವತ ಕಥೆಗಳನ್ನು ಹೇಳುತ್ತಾರೆ. ಆ ಮಗು ಒಳಗಿಂದ ಕೇಳಿಸ್ಕೊಳ್ತಾ ಇದೆ. ಯಾಕೆ ಜೀವ ಇರೋ ಮಗು ಒಳಗಿತ್ತಲ್ಲ. ಆ ನವಮಾಸವು ಅದು ಕೇಳಿದ್ದು ಋಷಿಗಳ ವೇದ, ಶುದ್ಧ ಗಲಾಟೆ ಇಲ್ಲದ ವಾತಾವರಣ, ಪಶು ಪಕ್ಷಿಗಳ ನಿನಾದ, ರಾಕ್ಷಸನ ವೀರ್ಯದಿಂದ ಹುಟ್ಟಿದ್ದಾದರೂ ಆ ಒಂಬತ್ತು ತಿಂಗಳ ಸಂಸ್ಕಾರದಿಂದ ಅವ ಮಹಾಭಕ್ತ ಆಗಿ ಹೊರಗೆ ಬರ್ತಾನೆ. ಹಾಗಾಗಿ ಹಿಂದಿನವರು ಗರ್ಭಿಣಿಯರನ್ನು ಒಂದು ಒಳ್ಳೆ ಜಾಗದಲ್ಲಿ ಇಟ್ಟು ಅವರಿಗೆ ಒಳ್ಳೆಯ ಸಂಸ್ಕಾರಗಳನ್ನು ಕೊಟ್ಟು ಅವರ ದೇಹಕ್ಕೆ ಹಿತವಾಗುವ ಆಹಾರವನ್ನು ಕೊಟ್ಟು ಸೀಮಂತ ಮಾಡೋದು ಅದಕ್ಕೆ. ಆ ಮಗು ನವರಂಧ್ರವು ಒಂಬತ್ತು ತಿಂಗಳಲ್ಲಿ ಫುಲ್ ಆಗ್ತದೆ. ನವ ಒಂಬತ್ತು ನವಮಾಸ ಅನ್ನೋದು ಅದು. ನಮ್ಮ ದೇಹದಲ್ಲಿ ಎಷ್ಟು ರಂಧ್ರ ಇದೆ? ನವರಂಧ್ರ. ಕೊನೆಯದು ಹತ್ತು ಬ್ರಹ್ಮರಂಧ್ರ. ಆ ನವರಂಧ್ರಗಳು ಮಗುವಿಗೆ ಬಂದು ಅದು ಪೂರ್ಣ ಕಳೆಯನ್ನು ತುಂಬ್ತಾ ಇರಬೇಕಾದ್ರೆ ಪ್ರಾಣಕಳೆ, ಆ ಮಗುವಿನ ತಾಯಿಗೆ ಯಾವ ಸ್ಟ್ರೆಸ್ ಇರಬಾರ್ದು ಅಂತ ಹೇಳಿ ಅವಳ ಎಲ್ಲ ಬಯಕೆಗಳನ್ನು ಪೂರೈಸ್ತಾಳೆ. ಅದಕ್ಕೆ ಸೀಮಂತ ಅಂತ ಹೇಳಿ. ಯಾವ ಸ್ಟ್ರೆಸ್ ಇಲ್ಲದೆ ಅವಳು ಗರ್ಭವನ್ನು ಡೆಲಿವರಿ ಮಾಡಬೇಕು, ಅವಳಿಗೆ ಪ್ರಸವ ಅಂತ ಹೇಳ್ತಾ ಪ್ರಸವ ಆಗಬೇಕು. ಸೊ ಇಷ್ಟು ಜ್ಞಾನ ಹಿಂದಿನವರಿಗೆ ಇತ್ತು. ಅವರೇನು ಎಂತ ಓದ್ದವರಲ್ಲ, ನೇಚರ್ ಅವರಿಗೆ ಇದನ್ನೆಲ್ಲ ಕಲಿಸಿತ್ತು ಅಲ್ವಾ. ಹಳ್ಳಿಯವರಿಗೆ ಕೃಷಿ ಇಲಾಖೆ ಬರೋ ಮೊದಲು ಅಕ್ಕಿ ಬೆಳೆದಿದ್ರಲ್ಲ, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಬರೋ ಬದಲು ತೆಂಗಿನ ಮರ ಇತ್ತು, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಬರೋ ಮೊದಲು ಮಾವಿನ ಗಿಡ ಇತ್ತು. ಸಹಜವಾಗಿದ್ದದ್ದನ್ನು ಅಸಹಜ ಮಾಡಿ ಅವಸ್ಥೆಗೆ ತಂದುಕೊಂಡಿರುವುದು ಈಗಿನ ವಿಜ್ಞಾನ. ಸಹಜವಾಗಿದ್ದದ್ದನ್ನು ಸಹಜವಾಗಿ ಕಲಿತು ಸಹಜವಾಗಿ ತಮ್ಮ ಜೀವನಕ್ಕೆ ಒಳಗೂಡಿಸಿಕೊಂಡ ಅನುಭವ ವಿಜ್ಞಾನ ಹಿಂದಿನವರಿಗಿತ್ತು. ಅದಕ್ಕೆ ಋಷಿ ಅಂತ ಹೇಳೋದು. What is science? What is already the science meaning is research. What is already rishis are searched, we are debugging. Clarity ಇಲ್ಲ, ಋಷಿಗಳಿಗೆ ಕ್ಲಾರಿಟಿ ಇತ್ತು.
ಹ್ಞೂ ಅಲ್ವಾ? ನಮ್ಮ ಪ್ರಕಾರ, ಈಗಿನ ಗರ್ಭಿಣಿಯರ ಪ್ರಕಾರ, ಹಿಂದೆ ಗರ್ಭ ಧರಿಸ್ಬೇಕಾದ್ರೆ ಹಾಲು ಕರಿತಿದ್ರು ಅವರು, ಹಸುವಿನ ಇನ್ಫ್ಲೂಯೆನ್ಸ್ ಬೀಳ್ತಿತ್ತು, ಸತ್ವ ಕಲಿತಿದ್ರು. ಹೀಗೆ ಕರಿಬೇಕಾದ್ರೆ ಅವ್ರು ಕೂರೋ ಪೊಸಿಷನ್ ಡೆಲಿವರಿಗೆ ಹೆಲ್ಪ್ ಮಾಡ್ತಿತ್ತು. ನೀರು ಸೇದ್ತಾ ಇದ್ದರು, ಶರೀರಕ್ಕೆ ವ್ಯಾಯಾಮ ಇತ್ತು. ಯಾವಾಗ ಸಿಸರಿನೆಲ್ಲ ಈಗ ಬಂದಿದ್ದು. ಸಿಸರಿನ್ ಅಂದರೆ ಏನು? ಚೇಳು ಮಾತ್ರ ಹೊಟ್ಟೆ ಬಗೆದು ಬರುವುದು. ಈಗಿನ ಮಕ್ಕಳೆಲ್ಲ ಚೇಳೆ. ಹಿಂದಿನ ಎಲ್ಲ ಮಕ್ಕಳನ್ನು ನೋಡಿ, ಯೋಗಿಗಳೆಲ್ಲ ಹುಟ್ಟಿದ್ದಲ್ಲಿ ಒಂದ ಗೋಶಾಲೆ, ಒಂದ ಗದ್ದೆ, ಒಂದ ಮನೆ, ಆಸ್ಪತ್ರೆ ಕಮ್ಮಿ. ಒಂದು ಹತ್ತು ಹದಿನೈದು ಹಿಂದೆ ವರ್ಷ ಹಿಂದೆ ಹೋದರೆ ಆಯಿತು. ಹಳ್ಳಿಗಳಲ್ಲಿ ಮನೆಯಲ್ಲೇ ಡೆಲಿವರಿ ಆಗೋರು ಇದ್ದಾರೆ, ಈಗ ಕಮ್ಮಿ. ಈಗೆಲ್ಲ ಆಸ್ಪ ಸ್ಟ್ಯಾಂಡರ್ಡಿಗೆ ಆಸ್ಪತ್ರೆ ನಾರ್ಮಲ್ಲೇ, ಮತ್ತು ಅಬ್ನಾರ್ಮಲ್ ಅಲ್ಲವೇ. ನಾರ್ಮಲ್ ಆಹಾರ, ನಾರ್ಮಲ್ ಸದ್ಭಾವನೆ, ನಾರ್ಮಲ್ ಜೀವನ, ನಾರ್ಮಲ್ ಪ್ರಾಡಕ್ಟ್ ಹೊರಗೆ ಬರ್ತದೆ. ಈಗಿನ ಎಷ್ಟೋ ಮಕ್ಕಳುಗಳು ತಲೆ ಉಲ್ಟಾ ಕಾಲು ಕೆಳಗೆ ಆಗೋದು ಹೇಗೆ? ಈಗಿನ ಹೆಣ್ಮಕ್ಳು ಕೆಲಸ ಮಾಡೋದಿಲ್ಲ. ನಿತ್ಯ ಆಲೋಚಿಸೋ ಬದಲು ಅತ್ತೆಯನ್ನು ಸಾಯಿಸೋದು ಹೇಗೆ, ಅವಳು ಆ ಗಂಡನ ಹೆದರಿಸಿ ಎ ಟಿ ಎಮ್ ಇಟ್ಕೊಳ್ಳೋದು ಹೇಗೆ, ಎಷ್ಟೊತ್ತಿಗೆ ಪಾರ್ಟಿಗೆ ಹೋಗೋದು, ಎಷ್ಟೊತ್ತಿಗೆ ಶಾಪಿಂಗಿಗೆ ಹೋಗೋದು, ಇದೇ ಆಲೋಚನೆಗಳು ಮಾಡ್ತಿದ್ರೆ ಮಗುವಿನ ಆಲೋಚನೆಯೂ ಅದಾಗ್ತದೆ. ತಾಯಿ ತಿಂದ ಆಹಾರ ಮಗುವಿಗೆ ಆಹಾರ ಆಗೋದು ಹೌದಾದರೆ ತಾಯಿ ಆಲೋಚನೆಯು ಮಗುವಿನ ಆಲೋಚನೆ ಆಗಲೇಬೇಕಲ್ಲ ಅಲ್ವಾ? ಗಿಡದ ಬೀಜದ ಗುಣವೇ ಅಲ್ಲ, ಮಣ್ಣಿನ ಗುಣದ ಜೊತೆಗೆ ವಾಪಸ್ ಬರೋದು. ಆ ಬೀಜ ಬಿದ್ದಾಗ ಒಳ್ಳೆ ಮಣ್ಣು, ಸಂಸ್ಕಾರಯುಕ್ತ ಮಣ್ಣು ಅಂದರೆ ಒಳ್ಳೆ ಗಿಡ ಆಗುತ್ತೆ. ಆ ಬೀಜ ಬಿತ್ತಾದಾಗ ಪುರುಷನಿಂದ ವೀರ್ಯವು ಪ್ರಕೃತಿಯನ್ನು ಹೆಣ್ಣಲ್ಲಿ ಬಿತ್ತಲ್ಪಟ್ಟಾಗ ಅದರ ಬೆಳವಣಿಗೆ ಸಮಯದಲ್ಲಿ ಮಣ್ಣು ನೀರು ಇದೆ, ಆಲೋಚನೆ ಮತ್ತು ಆಹಾರ. ಇದು ಸರಿಯಾಗಿ ಕೊಟ್ಟರೆ ಹುಟ್ಟೋ ಮಗು ಜಗತ್ತಿಗೆ, ದೇಶಕ್ಕೆ ಅಸೆಟ್ಟಾಗಿ ಹುಟ್ಟುತ್ತೆ.